ಇನ್ ಜನವರಿ ಎಂಡಿಂಗಿಗೆ ಕಮಿಟಿ ಮೀಟಿಂಗ್ಗಳು ಮುಗೀತದೆ. ಒಂದು ವರ್ಷದಿಂದ ಗ್ರೇಟರ್ ಬೆಂಗಳೂರಿಗೆ ಚಾಲನೆ ಮಾಡಿದ್ದೇವೆ. ಅಂತಿಮವಾಗಿ ಜನವರಿಗೆ ಮುಗೀತದೆ. ನಮ್ಮ ಪಂಚಾಯತಿಗಳು ಯಾವುದಿದೆ ಅದೆಲ್ಲವನ್ನ ಗ್ರೇಟರ್ ಬೆಂಗಳೂರು 5 ಮೇಯರ್ ಮಾಡ್ತಕ್ಕಂಥದ್ದು, 1 ಗ್ರೇಟರ್ ಬೆಂಗಳೂರು ಮಾಡ್ತಕ್ಕಂಥದ್ದು. ಅದರಿಂದ ತಾವೆಲ್ಲ ನೋಡ್ತಾ ಇದ್ದೀರಿ, ಗ್ರಾಮ ಪಂಚಾಯತಿ ಸದಸ್ಯರ ಹಾರಾಟ ಕೂಗಾಟ ಅದು ಯಾವುದು ಬೇಡ ಅಂತಾನೆ ನಾನು ಅದಕ್ಕೆ ಹೇಳಿರ್ಲಿಲ್ಲ ಮುಂಚೆನೆ. ಈಗ ಕಮಿಟಿ ಇರೋದ್ರಿಂದ ನೆಕ್ಸ್ಟ್ ಮಾರ್ಚ್ಗೆ ಅಸೆಂಬ್ಲಿಗೆ ಬರ್ತದೆ. ಅಸೆಂಬ್ಲಿ ಅಪ್ರೂವ್ ಆದಮೇಲೆ ನೆಕ್ಸ್ಟ್ ಸೆಪ್ಟೆಂಬರ್ಗೆಲ್ಲ ಗ್ರೇಟರ್ ಬೆಂಗಳೂರು ಚಾಲು ಆಗ್ತದೆ. ಅವಾಗ ಎಲ್ಲ ಸಮಸ್ಯೆಗಳು ಕೂಡ 100ಕ್ಕೆ 100 ಬಗೆಹರಿಸ್ತಕ್ಕಂಥ ಕೆಲಸ ಕೂಡ ಆಗ್ತದೆ.